ನಮಸ್ಕಾರ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ರಿ, ಯಾರ ಮನೆ ಒಳಗಡೆ ಬೆಳಗಿನ ಜಾವ ಮೂರುವರೆಯಿಂದ ಐದೂವರೆ ಒಳಗಡೆ ಗಂಡನಿಗಾಗಲಿ ಅಥವಾ ಹೆಂಡ್ತಿಗಾಗಲಿ ಎಚ್ಚರ ಆಗುತ್ತೋ, ಇದೆಲ್ಲ ಸಾಕ್ಷಾತ್ ಮಹಾಲಕ್ಷ್ಮಿಯ ಸಂಕೇತ ಸೂಚನೆ ಇದು. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ನಿಮಗೆ ಹಣ ಹರಿದು ಬಂದೇ ಬರುತ್ತೆ. ಯಾರನ್ನ ಎದ್ದಳಿ, ಗಂಡನ್ನ ಎದ್ದಳ್ಳಿ ಅಥವಾ ಹೆಂಡತಿಯನ್ನು ಎದ್ದಳಿ, ಎದ್ದಾಗ ಹೆಚ್ಚಾಗಿ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ, ಓಂ ನಮೋ ನಾರಾಯಣಾಯ, ಓಂ ನಮಃ ಶಿವಾಯ ಅಂತ ಈ ಮಂತ್ರನ ಅನ್ಲಿಮಿಟೆಡ್ಡು ಪಠಣೆ ಮಾಡಿ. ಮನುಷ್ಯನಿಗೆ ಏನು ಬೇಕಾಗಿರೋದು? ಮೊದಲು ಆರೋಗ್ಯ, ನಂತರ ದುಡ್ಡು, ಒಳ್ಳೆ ಮನಸ್ಸು. ಖಂಡಿತವಾಗ್ಲೂ ಆ ಮಹಾಲಕ್ಷ್ಮಿಯ ಒಂದು ಕೃಪೆಗೆ ಪಾತ್ರರಾಗ್ತೀರ. ಬೆಳಗಿನ ಜಾವ ಮೂರುವರೆಯಿಂದ ಐದೂವರೆ ಒಳಗಡೆ ಎದ್ದಿರರು ಈ ಒಂದು ಸಣ್ಣ ಮಂತ್ರ ಪಠಿಸಿ, ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಹಣ ಹರಿದು ಬರುತ್ತೆ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.